ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ರೀಕಾಂತ್ಗೆ ಜಾಮೀನು ಕೊಡಬಾರದೆಂದು ತಕರಾರು ಅರ್ಜಿ ಸಲ್ಲಿಕೆಯಾಗಿದೆ. ಐದನೇ ಹೆಚ್ಚುವರಿ ಸತ್ರ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಪಿಎಸ್ಐ. ಶಹರ ಠಾಣೆ ಇನ್ಸ್ಪೆಕ್ಟರ್ ಆಗಿರುವಂತಹ ಮಾರುತಿ ಅವರು ಈಗ ತಕರಾರು ಅರ್ಜಿ ಸಲ್ಲಿಸಿದ್ದಾರೆ. ಕಾರಣ, ಶ್ರೀಕಾಂತ್ ಪೂಜಾರಿಗೆ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರದು. ಅವಕಾಶಗಳಿದಾವೆ ಕಾನೂನಾತ್ಮಕವಾಗಿ, ಯಾರು ಕೂಡ ಅದು ಸಾಮಾನ್ಯ ಪಿ I L ಅಂತ ಅಷ್ಟೇ ಅಲ್ಲ, ಪೊಲೀಸ್ ಅಧಿಕಾರಿಗಳು ಕೂಡ ಕೋರ್ಟ್ ಮೊರೆ ಹೋಗ್ಬೋದು. ಶ್ರೀಕಾಂತ್ ಇಲ್ಲಿಯವರೆಗೆ ನ್ಯಾಯಾಲಯಕ್ಕೆ ಹಾಜರಾಗಿಲ್ಲ. ನೋಡಿ, ಮೂವತ್ತೊಂದು ವರ್ಷಗಳ ಹಿಂದಿನ ಪ್ರಕರಣ ಆಗಿರ್ಬೋದು, ಆದರೆ ಅವರು ತನಿಖೆಗೆ ಸಹಕರಿಸಿಲ್ಲ, ವಿಚಾರಣೆಗೆ ಹಾಜರಾಗಿಲ್ಲ. ಈಗ ಜಾಮೀನು ನೀಡಿದರೆ ಮುಂದೆ ಅದೇ ರೀತಿ ಮಾಡಬಹುದು. ಅದೇ ರೀತಿ ಮಾಡಬಹುದು ಅಂತ ಹೇಳಿದ್ರೆ ಈ ಹಿಂದೆ ಏನು ಮಾಡಿದ್ರು ಅದನ್ನೇ ಅವ್ರು ರಿಪೀಟ್ ಮಾಡ್ತಾರೆ ಅಂತ. ಈಗಾಗಲೇ ಹದಿಮೂರು ಪ್ರಕರಣ, ಮೂರು ಮುನ್ನೆಚ್ಚರಿಕೆ ಪ್ರಕರಣ ಇವೆ. ಟೋಟಲ್ ಹದಿನಾರು ಪ್ರಕರಣ, ಮೂರು ಮುನ್ನೆಚ್ಚರಿಕೆ ಪ್ರಕರಣಗಳು ಕೂಡ ಇದಾವಂತೆ. ಅಂದರೆ ಮುಂದೆ ಅನಾಹುತಗಳಾಗಬಹುದು, ಪ್ರಚೋದನೆಗಳನ್ನು ಕೊಡಬಹುದು. ಮುನ್ನೆಚ್ಚರಿಕೆಯಾಗಿ ಇವ್ರ ಮೇಲೆ ಮೂರು ಪ್ರಕರಣ, ಹಾಗೆ ಇನ್ನುಳಿದಂತೆ ಪ್ರಕರಣ ಹದಿಮೂರು ಇದ್ದಾವೆ. ಈ ಕಾರಣದಿಂದ ಜಾಮೀನು ನೀಡಬಾರ್ದು ಅಂತ ತಕರಾರು ಅರ್ಜಿಯನ್ನು ಹಾಕಿದ್ದಾರೆ. ನೋಡಿ, ಕಾನೂನಾತ್ಮಕವಾಗಿಯೂ ಕೂಡ ಶ್ರೀಕಾಂತ್ ಪೂಜಾರಿ ಇಲ್ಲಿವರೆಗೂ ಸಹಕಾರವನ್ನು ಕೊಟ್ಟಿಲ್ಲ. ಹದಿನಾರು ಪ್ರಕರಣ ಇದ್ದಾವೆ. ಅವರು ವಿಚಾರಣೆಗೆ ಹಾಜರಾಗಿದ್ದಿದ್ರೆ, ಕಾನೂನಾತ್ಮಕವಾಗಿ ನಿಯಮಗಳನ್ನ ಪಾಲಿಸದೇ ಇದ್ದಿದ್ರೆ ಪಾಲಿಸದಿದ್ದರೆ ಈ ರೀತಿಯಾದಂಥ ಬಂಧನ ಆಗ್ತಾ ಇರಲಿಲ್ಲ ಬಹುಶಃ. ಅವರಿಗೆ ಕಾನೂನು ಗೊತ್ತಿದ್ದಿದ್ರೆ ಅವ್ರ ರೀತಿ ಮಾಡ್ತಾ ಇರಲಿಲ್ಲ. ಕಾನೂನು ಗೌರವ ಕೊಟ್ಟಿಲ್ಲ ಅವರು. ಹಾಗಾಗಿ ಅವರಿಗೆ ಜಾಮೀನು ನೀಡಬಾರ್ದು ಅಂತ ಶಹರ ಠಾಣೆ ಇನ್ಸ್ಪೆಕ್ಟರ್ ಮಾರುತಿ ಈಗ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಶ್ರೀಕಾಂತ್ ಪೂಜಾರಿ ವಿಚಾರಣೆಗೆ ಹಾಜರಾಗಬೇಕಿತ್ತಲ್ವ, ನ್ಯಾಯಾಲಯಕ್ಕೆ ಗೌರವ ಕೊಡಬೇಕಾಗಿತ್ತು. ಅದೇನಾಗ್ಬಿಟ್ಟಿದೆ, ಇವರಿಗೆ ಸಾಕಷ್ಟು ಬಾರಿ ನೋಟಿಸನ್ನು ನೀಡಿದ್ದಾರೆ ವಿಚಾರಣೆಗೆ ಹಾಜರಾಗಬೇಕು ಅಂತ. ಇಲ್ಲಿವರೆಗೂ ಹಾಜರಾಗಿಲ್ಲ ಅವರು. ಕೆಲವೊಂದಿಷ್ಟು ಆರೋಪಿಗಳು ಹಾಜರಾಗಿದ್ದರು, ಅವರು ಬಚಾವ್ ಆಗ್ಬೋದು. ಶ್ರೀಕಾಂತ್ ಪೂಜಾರಿ ಅವರು ನ್ಯಾಯಾಲಯದ ಆದೇಶಕ್ಕೂ ಕೂಡ ಕಿಮ್ಮತ್ತು ಕೊಟ್ಟಿಲ್ಲ. ಹಾಗಾಗಿ ಈಗ ಸಬ್ ಇನ್ಸ್ಪೆಕ್ಟರ್ ಮಾರುತಿ ಈ ಅರ್ಜಿ ಸಲ್ಲಿಸಿದ್ದಾರೆ. ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಈಗಾಗಲೇ ನೋಡ್ತಾ ಇದ್ದೀವಿ ಯಾವ ರೀತಿ ಕಿಚ್ಚನ್ನು ಹೊಚ್ಚಿದೆ ಶ್ರೀಕಾಂತ್ ಪೂಜಾರಿ ಬಂಧನ ಪ್ರಕರಣ. ಈಗ ಈ ಮಾರುತಿ ಅವರು ಕೋರ್ಟ್ ಮೊರೆ ಏನು ಹೋಗಿದ್ದಾರೆ ಅಂದರೆ ಕಾನೂನಾತ್ಮಕವಾಗಿ ರಾಮ ಜನ್ಮಭೂಮಿ ವಿವಾದಕ್ಕೂ ಈ ಘಟನೆಗೂ ಸಂಬಂಧ ಇಲ್ಲದನ್ನ ತೋರಿಸ್ಲಿಕ್ಕ, ಅಥವಾ ಹದಿನಾರು ಪ್ರಕರಣಗಳಲ್ಲಿ ಇವರು ನ್ಯಾಯಾಲಯಕ್ಕೆ ಗೌರವ ಕೊಟ್ಟಿಲ್ಲ ಅನ್ನುವಂಥ ಕಾರಣಕ್ಕೆ ಹೇಗೆ?
ಪ್ರಭು, ಶ್ರೀಕಾಂತ್ ಪೂಜಾರಿಯ ಬಂಧನ ಏನಿದೆ ಇವತ್ತು ಸಾಕಷ್ಟು ರಾಜಕೀಯವಾಗಿ ಇಲ್ಲಿ ಅಂದ್ರೆ ಬಳಸಿಕೊಳ್ಳಲಾಗ್ತಾ ಇದೆ. ಮತ್ತು ಇದೇ ಒಂದು ವಿಷಯವನ್ನ ಯಾವಾಗ ಇಲ್ಲಿ ಅಂದ್ರೆ ಕಳೆದ ಶುಕ್ರವಾರ ಅಂದ್ರೆ ಈಗಾಗಲೇ ಅಂದ್ರೆ ಏಳು ದಿನಗಳ ಕಳೆತು ಈ ಶ್ರೀಕಾಂತ್ ಪೂಜಾರಿನ ಬಂದ್ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತೆರಡು ಡಿಸೆಂಬರ್ ಒಂದು ಐದರ ಪ್ರಕರಣ. ಈ ಒಂದು ಪ್ರಕರಣ ಈಗ ಒಂದ್ ಕಡೆ ಅಂತಂದ್ರೆ ಅವನ್ನ ಬಂಧನ ಮಾಡಿದ್ರು, ಬಂಧನ ಮಾಡಿ ನ್ಯಾಯಾಂಗಕ್ಕೆ ಒಪ್ಪಿಸಿದ್ರು. ಈ ಸಂಪುಟಕ್ಕೆ ಇಲ್ಲಿ ಅಂತಂದ್ರೆ ಎರಡೂ ರಾಷ್ಟ್ರೀಯ ಪಕ್ಷಗಳು ಇವತ್ತು ರಾಜಕೀಯವಾಗಿ ಬಳಸಿಕೊಂಡು ಇವತ್ತು ಒಂದ್ ಕಡೆ ಅಂದ್ರೆ ಈತನನ್ನ ಏನು ಇಲ್ಲಿ ಅಂದ್ರೆ ಹತ್ತು ವಕೀಲರ ತಂಡ ಪ್ರಮುಖವಾಗಿ ಇಲ್ಲಿ ಅಂತಂದ್ರೆ ಸಂಜೀವ್ ಬಡಸ್ಕರ್, ಹಿರಿಯ ನ್ಯಾಯವಾದಿ ಸಂಜೀವ್ ಬಡಸ್ಕರ್ ಆತನ ಜಾಮೀನಿಗಾಗಿ ಅರ್ಜಿಗಾಗಿ ಒಂದು ಸಲ್ಲಿಸಿದ್ರು, ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು ಶ್ರೀಕಾಂತ್ ಶ್ರೀಕಾಂತ್ ಪೂಜಾರಿ ಜಾಮೀನು ಸಂಬಂಧ. ಈ ಸಂಬಂಧಪಟ್ಟಾಗೆ ಇವತ್ತು ಮತ್ತೆ ತನ್ನ ನಡೆಯನ್ನ ಇಲ್ಲಿ ಅಂತಾರೆ ಹುಬ್ಬಳ್ಳಿಯ ಪೊಲೀಸರು ಸಮರ್ಪಿಸಿಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಶ್ರೀಕಾಂತ್ ಪೂಜಾರಿಗೆ ಜಾಮೀನು ನೀಡಬಾರದು ಅಂತೇಳಿ ಒಂದು ತಕರಾರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಶ್ರೀಕಾಂತ್ ಇಲ್ಲಿವರೆಗೂ ನ್ಯಾಯಾಲಯಕ್ಕೆ ಹಾಜರಾಗಿಲ್ಲ. ಒಂದು ವೇಳೆ ಈಗ ನೀವು ಜಾಮೀನು ನೀಡಿದ್ರೆ ಮತ್ತೆ ಮುಂದೆ ರೀತಿ ಮುಂದೆ ಅದೇ ರೀತಿ ಮಾಡಬಹುದು, ಮತ್ತೆ ಇಲ್ಲಿ ಅಂದ್ರೆ ಅವರು ನ್ಯಾಯಾಲಯಕ್ಕೆ ನ್ಯಾಯಾಲಯದಿಂದ ದೂರ ಉಳಿಬಹುದು. ಹೀಗಾಗಿ ಇದೇ ಒಂದು ಸಂಬಂಧಪಟ್ಟಂಗೆ ಈಗಾಗಲೇ ಈ ಸಂಬಂಧಪಟ್ಟ ಹದಿಮೂರು ಎಫ್ I R ಗಳಿದ್ದು, ಅಂದ್ರೆ ಹದಿಮೂರು ಜನರ ಮೇಲೆ ಎಫ್ I R ಇದ್ದು, ಆ ಹದಿಮೂರು ಜನರಲ್ಲಿ ಮೂರು ಮುನ್ನೆಚ್ಚರಿಕೆ ಪ್ರಕರಣಗಳಿವೆ. ಈ ಸಂಬಂಧಪಟ್ಟಂಗೆ ನೀವು ಅಂತಾರೆ ಇದ್ರ ಬಗ್ಗೆ ಅವ್ರಿಗೆ ಯಾವುದೇ ರೀತಿಯಾಗಿ ಜಾಮೀನು ಕೊಡಬಾರ್ದು ಅಂತೇಳಿ, ಮತ್ತು ಅಷ್ಟರಲ್ಲಿ ಸಹಿತ ಈ ಹಿಂದ್ಗಡೆ ಕೋರ್ಟ್ ವಾರಂಟಿ ಈ ಸಂಬಂಧಪಟ್ಟಂಗೆ ಇತ್ತು. ಕೋರ್ಟ್ ವಾರಂಟಿ ಇದ್ರು ಶ್ರೀಕಾಂತ್ ಪೂಜಾರಿ ಕೋರ್ಟ್ ಇಂದ ದೂರ ಉಳಿದ್ರೆ ಈಗ ಕೋರ್ಟ್ ಇಲ್ಲಿ ಅಂದ್ರೆ ಅದೇ ಒಂದು ಕಾರಣಕ್ಕೆ ಈಗ ನಾವು ಅವ್ರನ್ನ ಬಂಧಿಸಿದ್ದೇವೆ. ಇದೇ ಸಮಯದಲ್ಲಿ ನೀವೇನಾದ್ರೂ ಅವ್ರಿಗೆ ಜಾಮೀನನ್ನ ನೀಡಿದ್ರೆ ಮತ್ತೆ ಆತ ಇಲ್ಲಿ ಅಂದ್ರೆ ಕೋರ್ಟ್ಗೆ ಇಲ್ಲಿ ಬೇರೆ ಬೇರೆ ಕಾರಣ ಹೇಳಿ ದೂರ ಆಗ್ಬಹುದು ಅಂತೇಳಿ ಒಂದೇ ಒಂದು ಕಾರಣಕ್ಕೆ ಐದನೇ ಹೆಚ್ಚುವರಿ ಸತ್ರ ನ್ಯಾಯಾಲಯಕ್ಕೆ ಇಲ್ಲಿ ಅಂದ್ರೆ ಹುಬ್ಬಳ್ಳಿಯ ಶಹರ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಾರುತಿ ಅವರು ಒಂದು ತಕರಾರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಪ್ರಭು.
Thank you.